ಓಂ ಶ್ರೀ ಗುರುಭ್ಯೋ ನಮಃ. ಅನಂತ ರಾಮಾಯಣ ಕಿಷ್ಕಿಂಧಾಕಾಂಡ ಸುಗ್ರೀವ ಭೇಟಿ ಭಾಗ ಹದಿನಾಲ್ಕು. ಇಬ್ಬರೂ ಒಪ್ಪಿಗೆಯನ್ನಿತ್ತರು. ಜಯ ಶ್ರೀರಾಮ ಜಯ ಶ್ರೀರಾಮ, ಕೋಸಲೇಂದ್ರ ರಾಮನಿಗೆ ಜಯವಾಗಲಿ, ಚಕ್ರವರ್ತಿ ದಶರಥ ತನುಜನಿಗೆ ಜಯವಾಗಲಿ ಎನ್ನುತ್ತಾ ಒಮ್ಮೆಲೆ ಆಕಾಶ ಮಾರ್ಗವನ್ನು ಏರಿ ಋಷ್ಯಮೂಕದ ಶಿಖರದಲ್ಲಿರುವ ಸುಗ್ರೀವನಲ್ಲಿಗೆ ಬಂದಿಳಿದನು. ಸಮೀರಸುತನೊಂದಿಗೆ ವೇಗದಲ್ಲಿ ಸ್ಪರ್ಧಿಸಲು ವಾಯುದೇವನಿಗೂ ಕಷ್ಟವಾಯಿತು. ಕೊಟ್ಟ ಕೆಲಸವನ್ನು ಮುಗಿಸಿದ್ದೇನೆ. ಇಬ್ಬರು ಆಗಂತುಕರು ದೈವ ಸಂಕಲ್ಪದಿಂದಲೇ ಬಂದಿರಬೇಕು. ಇವರಿಂದಾಗಿ ನಮ್ಮ ಜೀವನದಲ್ಲಿ ಬಂದಿರುವ ಆತಂಕಗಳು ದೂರವಾಗಲಿವೆ. ಕಷ್ಟದ ಬಾವಿಯಲ್ಲಿ ಬಿದ್ದಾತನನ್ನು ಎತ್ತಲು ಯಾವುದೋ ಕಾಣದ ಕೈ ಸಹಾಯ ಮಾಡಲಿಚ್ಛಿಸಿದೆ. ಎಲ್ಲರ ಯೋಗಕ್ಷೇಮಕ್ಕೆ ಕಾರಣನಾದ ಶ್ರೀರಾಮನು ನಮ್ಮನ್ನು ಬಿಟ್ಟು ಹಾಕಲಾರ ಎಂಬ ಧೈರ್ಯದ ನುಡಿಗಳನ್ನು ಮರ್ಕಟರಾಜನಿಗೆ ಹನುಮಂತನು ನಿವೇದಿಸಿದನು. ಕಪಿರಾಜನು ಶ್ರೀರಾಮನಿಗೆ ನಮಸ್ಕರಿಸಿದನು. ಅಯೋಧ್ಯೆಯ ಅರಸುಗಳು ಸೂರ್ಯವಂಶೀಯರು, ನಾನು ಸೂರ್ಯನ ಅಂಶದಿಂದಲೇ ಹುಟ್ಟಿಕೊಂಡವನು. ಆದುದರಿಂದ ನಮ್ಮಿಬ್ಬರಿಗೆ ಒಂದು ರೀತಿಯ ನಂಟು ಇದೆ. ಪ್ರತಾಪಿಗಳಾದ ನಿಮ್ಮ ವಂಶದ ರಾಜರು ಧರಣಿಮಂಡಲಕ್ಕೆ ಚಕ್ರವರ್ತಿಗಳು. ನಿಮ್ಮ ಪರಂಪರೆಯಲ್ಲಿ ಬೆಳೆದ ರಾಜ ಮಹಾರಾಜರು ಅಧರ್ಮವನ್ನು ಮೆಟ್ಟಿನಿಂತು ಧರ್ಮಧ್ವಜವನ್ನು ಹಾರಿಸಿದವರು. ಆ ಮನೆತನದಲ್ಲಿ ನೀವು ಬೆಳೆದು ಬಂದವರು. ನನ್ನ ವಿಜ್ಞಾಪನೆಯೊಂದಿದೆ. ನನಗೆ ಅಣ್ಣನೊಬ್ಬ ವಾಲಿಯೆಂಬವನಿದ್ದಾನೆ. ಕಡು ಪರಾಕ್ರಮಿ. ನನ್ನ ಹೆಂಡತಿಯಾದ ರುಮೆಯನ್ನು ಬಲಾತ್ಕಾರದಿಂದ ತನ್ನ ಅರಮನೆಯಲ್ಲಿ ಇರಿಸಿಕೊಂಡಿದ್ದಾನೆ. ಮತಂಗ ಋಷಿಗಳ ಶಾಪ ನಿಮಿತ್ತವಾಗಿ ಈ ಪ್ರದೇಶಕ್ಕೆ ಆತನ ಪ್ರವೇಶ ಅಸಾಧ್ಯವಾದುದರಿಂದ ನಾವಿಲ್ಲಿ ಜೀವ ಹಿಡಿದು ಬದುಕಬಹುದಾಗಿದೆ. ಶ್ರೀರಾಮ, ನಿನ್ನ ಸತಿಯು ಮದಾಂಧನಾದ ರಾವಣನಿಂದ ಒಯ್ಯಲ್ಪಟ್ಟಿದ್ದಾಳೆ. ನಾವಿಬ್ಬರೂ ಹೆಂಡರನ್ನು ಕಳಕೊಂಡದ್ದರಿಂದ ಸಮಾನ ವ್ಯಸನಿಗಳು. ಸಮಾನ ವ್ಯಸನಿಗಳೊಳಗೆ ಸ್ನೇಹವಾಗುವುದು ಶೀಘ್ರ. ಒಬ್ಬರಿಗೊಬ್ಬರು ಸ್ನೇಹಹಸ್ತವನ್ನು ಚಾಚಿಕೊಂಡು ನಮಗೆ ಅನ್ಯಾಯ ಮಾಡಿದವರನ್ನು ಮಣ್ಣು ಮುಕ್ಕಿಸುವ ಪ್ರಯತ್ನ ಮಾಡುವ. ತೇಜೋಪುರುಷನಾದ ಅಗ್ನೀಶ್ವರನ ಸಾಕ್ಷಿಯಾಗಿ ತುಲ್ಯಾದಿ ಮಿತ್ರತ್ವವನ್ನು ಮಾಡೋಣ ಎಂದನು. ಅಗ್ನಿಸಾಕ್ಷಿಯಾಗಿ ಸುಗ್ರೀವ ಸಖ್ಯ. ರಾಘವನು ನಸುನಕ್ಕು ಒಪ್ಪಿಗೆಯನ್ನು ಸೂಚಿಸಿದನು. ವಾಲಿಯು ನಿನ್ನ ಸಮಕ್ಷಮದಲ್ಲಿಯೇ ನಿನ್ನ ಮಡದಿಯನ್ನು ಬಲಾತ್ಕಾರವಾಗಿ ಒಯ್ದಿರುವನು. ಆದರೆ ನನಗೆ ಆದ ರೀತಿಯೇ ಬೇರೆ. ಯಾರೂ ಇಲ್ಲದ ವೇಳೆಯಲ್ಲಿ ಕದ್ದುಕೊಂಡು ದಾನವನು ನನ್ನ ಸೀತೆಯನ್ನು ಒಯ್ದಿದ್ದಾನೆ. ಹೆಂಡತಿ ಕಳಕೊಂಡವರು ಎಂಬ ಮಾತು ಇಬ್ಬರಿಗೂ ಅನ್ವಯವಾದರೂ ನೀನು ಅಸಮರ್ಥನಾದುದರಿಂದ ಆಕೆಯನ್ನು ಹಿಂದೆ ತರಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ನಾನಾದರೋ ದುಷ್ಟನಿರುವ ಸ್ಥಳವನ್ನು ಇನ್ನೂ ತಿಳಿದಿಲ್ಲ. ಹೇಗೂ ಇರಲಿ, ಸಜ್ಜನನಾದ ನಿನ್ನ ಸ್ನೇಹ ಸ್ವಾಗತಾರ್ಹ. ಇಗೋ ನಿನ್ನ ಜೀವ ಸಖನಾಗುವೆ ಎಂದನು. ದೂರದರ್ಶಿಯಾದ ಮಾರುತಿಯು ಆ ಕ್ಷಣವೇ ಸಮೀಪದ ವೃಕ್ಷಗಳನ್ನು ಕಿತ್ತು ತಿಕ್ಕಿ ಅಗ್ನಿಯನ್ನು ಸೃಷ್ಟಿಸಿ ಅವರಿಬ್ಬರೊಳಗೆ ಅಗ್ನಿಸಾಕ್ಷಿಯಾಗಿ ಮಿತ್ರತ್ವವಾಗುವಂತೆ ಅನುವು ಮಾಡಿದನು. ಜಾತವೇದನ ಸಮಕ್ಷಮದಲ್ಲಿ ಪರಸ್ಪರ ಪ್ರಾಮಾಣಿಕ ಸ್ನೇಹ ದೀಕ್ಷೆಯಾಯಿತು. ದಾನವರ ವಧಾಕಾರ್ಯ ಶೀಘ್ರದಲ್ಲಿ ಆಗಲಿದೆ ಎಂಬುದಾಗಿ ಆನಂದಪಟ್ಟು ಸುಮನಸರು ದೇವಲೋಕದಿಂದ ಪುಷ್ಪವೃಷ್ಟಿಗೈದರು. ರಘುವರನ ನೆರವಿಗೋಸ್ಕರ ಕಪಿ ಕರಡಿಗಳ ರೂಪದಲ್ಲಿ ಜನ್ಮವೆತ್ತಿದ್ದ ಸುರರು ಅವತಾರ ಪುರುಷನೊಂದಿಗೆ ಜೊತೆ ಸೇರಿದ ದೃಶ್ಯವನ್ನು ನೋಡಿ ಸಪ್ತ ಋಷಿಗಳು ಅಷ್ಟವಸುಗಳು ಗಗನದಲ್ಲಿದ್ದು ಆಶೀರ್ವದಿಸಿದರು. ಸುಗ್ರೀವನು ದಾಶರಥಿಯನ್ನು ನೋಡಿ, ಶ್ರೀರಾಮಚಂದ್ರ, ವರ್ತಮಾನ ಕಾಲದಲ್ಲಿ ಇಕ್ಷ್ವಾಕು ರಾಜರು ತಮ್ಮ ಧಾರ್ಮಿಕ ಮತ್ತು ನೈತಿಕ ಶಕ್ತಿಯನ್ನು ಬಾಹುಬಲದೊಂದಿಗೆ ಸೇರಿಸಿಕೊಂಡು ಧರೆಯಲ್ಲಿ ಧರ್ಮ ಸಂಸ್ಥಾಪಕರೆನಿಸಿದ್ದಾರೆ. ಸದಾ ಅಸತೇ ಹಿಮಾಚಲ ಪರ್ಯಂತವಾಗಿ ಧರ್ಮದೀಪ ಪ್ರಜ್ವಲಿಸಲು ಸೂರ್ಯವಂಶೀಯರೇ ಕಾರಣೀಭೂತರು ಎಂಬುದು ಲೋಕನುಡಿ. ಹಾಗಿದ್ದರೂ ಅಲ್ಲೊಂದು ಇಲ್ಲೊಂದು ಅಧರ್ಮದ ಪೆಡಂಭೂತ ಎದ್ದು ಕುಣಿದಾಡುತ್ತದೆ. ನಿನ್ನಂಥವರ ಕೃಪಾ ಕಟಾಕ್ಷದಿಂದ ಅದು ನಿಗ್ರಹವಾಗಬೇಕಾಗಿದೆ. ನನ್ನ ಅಣ್ಣನಾದ ವಾಲಿಯು ಲೋಕಪ್ರಖ್ಯಾತನು, ದೇವೇಂದ್ರನ ಅಂಶ ಸಂಭೂತನು. ಆತನ ವಿಕ್ರಮವನ್ನು ಎಣಿಸುವಾಗ ಮೈ ಝುಮ್ಮೆನಿಸುತ್ತದೆ. ಅಷ್ಟದಿಕ್ಪಾಲಕರನ್ನು ತನ್ನ ಅಂಕೆಯಲ್ಲಿ ಇರಿಸಿಕೊಂಡಿದ್ದಾನೆ. ದೇವಾದಿ ದೇವತೆಗಳಿಗೆ ದುಸ್ವಪ್ನದಂತಿರುವ ಲಂಕೇಶ್ವರನಾದ ರಾವಣನು ಸಮೇತ ನನ್ನ ಅಗ್ರಜನ ಎದುರು ನಿಲ್ಲಲಾರನು. ಆ ರಾವಣನನ್ನು ಹತ್ತು ತಲೆಯ ಹುಳವೆಂದು ಹಿಡಿದು ಒಂದು ಬಾರಿ ತಂದು ಸುಕುಮಾರ ಅಂಗದನ ತೊಟ್ಟಿಲಲ್ಲಿ ಕಟ್ಟಿದ್ದನು. ನೂರಾರು ಲೋಕವಿಖ್ಯಾತವಾದ ಪರಾಕ್ರಮಗಳನ್ನು ಪ್ರದರ್ಶಿಸಿದ್ದಾನೆ. ಹೆಚ್ಚೇಕೆ, ಸಮುದ್ರ ಮಥನ ಕಾಲದಲ್ಲಿ ಸಾಕ್ಷಾತ್ ವಿಷ್ಣುವನ್ನು ಯುದ್ಧದಲ್ಲಿ ಸಾಕಬೇಕಾಗುವಂತೆ ಮಾಡಿದ್ದಾನೆ. ಅವನು ಅಸಮಸಾಹಸಿ. ನಾವಿಬ್ಬರೂ ನಿಮ್ಮಂತೆ ಅನನ್ಯ ಪ್ರೀತಿಯ ಆದರ್ಶ ಸಹೋದರರಾಗಿದ್ದೆವು. ಆದರೆ ಒಂದು ಅಚಾತುರ್ಯವಾಗಿ ಹೋಯಿತು. ಒಂದು ದಿನ ದುರ್ದೈವವಶಾತ್ ಮಾಯಾವಿ ಎಂಬ ದಾನವನು ನಮ್ಮ ರಾಜ್ಯದ ಮೇಲೆ ದಂಡೆತ್ತಿ ಬಂದನು. ನಾವಿಬ್ಬರೂ ರಕ್ಕಸನನ್ನು ಬೆನ್ನಟ್ಟಿದೆವು. ಆತನು ಒಂದು ಗುಹೆಯೊಳಗೆ ಪ್ರವೇಶ ಮಾಡಿದನು. ಆ ದನುಜನನ್ನು ಕೊಲ್ಲುವ ಉದ್ದೇಶದಿಂದ ನನ್ನನ್ನು ಹೊರಬಾಗಿಲ ಹತ್ತಿರ ನಿಲ್ಲಲು ಹೇಳಿ ವೀರನಾದ ನನ್ನ ಸಹೋದರನು ಒಳಪ್ರವೇಶ ಮಾಡಿದನು. ವರ್ಷ ಒಂದು ಕಳೆಯಿತು. ಪರಮಾಶ್ಚರ್ಯ, ಅಣ್ಣನ ಬರುವಿಕೆಯನ್ನು ಕಾಯುತ್ತಿದ್ದ ನನಗೆ ಕಾಣಸಿಕ್ಕಿದ್ದು ಗುಹೆಯಿಂದ ಹೊರಹರಿಯುವ ನೊರೆ ನೊರೆ ರಕ್ತ. ಮನಸ್ಸು ಕಸಿವಿಸಿಯಾಯಿತು. ಹೆದರಿಕೊಂಡೆ. ಗುಹೆಯೊಳಗೆ ಭವರದಲ್ಲಿ ದಾನವನಿಂದ ನನ್ನ ಅಣ್ಣನ ಹತ್ಯೆಯಾಗಿರಬಹುದು ಎಂದು ಸಂಶಯಗೊಂಡೆ. ಕಳವಳಿಸಿದೆ. ದಿಕ್ಕು ತೋಚದಾಯಿತು. ನನ್ನ ಭ್ರಾತೃವನ್ನು ಕೊಂದ ವೀರನು ನನ್ನನ್ನು ಜೀವದಲ್ಲಿ ಬಿಡಲಾರ. ನಾವಿಬ್ಬರೂ ಹತರಾದರೆ ರಾಜ್ಯ ಅರಾಜಕವಾಗಬೇಕಾದೀತು. ಕುಮಾರ ಅಂಗದನ ಕತ್ತನ್ನು ಆ ದುಷ್ಟ ದಾನವನು ಹಿಚುಕಬಹುದು. ಹೀಗೆ ಭಯಗೊಂಡ ನಾನು ವಾನರ ಸಾಮ್ರಾಜ್ಯವೇ ನಾಶ ನಾಶವಾಗಬಹುದೆಂಬ ಚಿಂತೆಯಿಂದ ದೊಡ್ಡದಾದ ಬಂಡೆಕಲ್ಲನ್ನು ಹೊತ್ತು ತಂದು ದ್ವಾರಭಾಗವನ್ನು ಮುಚ್ಚಿದೆ. ದುಃಖದಿಂದ ಕಿಷ್ಕಿಂಧೆಗೆ ಮರಳಿ ಅಣ್ಣನ ಸಿಂಹಾಸನವನ್ನೇರಿ ಪ್ರಜಾಪಾಲನೆ ಮಾಡಲು ಪ್ರಾರಂಭಿಸಿದೆ. ಆದರೆ ಗುಹೆಯ ಒಳಗೆ ಆದ ಘಟನೆಯೇ ಬೇರೆ. ಮಾಯಾವಿಯನ್ನು ಸಂಹರಿಸಿ ನನ್ನ ಅಣ್ಣ ಗುಹೆಯಿಂದ ಹೊರಬರುವಾಗ ಮುಚ್ಚಲ್ಪಟ್ಟ ಬಂಡೆಯನ್ನು ಕಂಡು ಕ್ರೋಧಗೊಂಡನು. ಮುಚ್ಚಲ್ಪಟ್ಟ ಕಲ್ಲನ್ನು ಬಲದಿಂದ ಹೊರತಳ್ಳಿ ರಾಜ್ಯಪ್ರವೇಶ ಮಾಡಿದವನೇ ನನ್ನನ್ನು ಸಿಂಹಾಸನದಿಂದ ಕಿತ್ತೊಗೆದನು. ಪ್ರಾಮಾಣಿಕವಾಗಿ ನಡೆದ ವಿಚಾರವನ್ನು ವಿಸ್ತರಿಸಿ ಹೇಳಿದರೂ ಸಮಾಧಾನವಾಗಲಿಲ್ಲ. ಯಥಾರ್ಥವಾದ ನನ್ನ ಮಾತುಗಳಿಗೆ ಮಾನ್ಯತೆ ಸಿಗಲಿಲ್ಲ. ನನ್ನನ್ನು ಮೋಸಗಾರನೆಂದು ಬೈದು ಭಂಗಿಸಿದನು. ದೈಹಿಕ ಶಿಕ್ಷೆಯನ್ನು ಕೊಟ್ಟು ಹಿಂಸಿಸಿದನು. ನನ್ನ ಹೆಂಡತಿ ರುಮೆಯನ್ನು ಅವನಲ್ಲಿಯೇ ಬಲಾತ್ಕಾರದಿಂದ ಇರಿಸಿಕೊಂಡು ಅಲ್ಲಿಂದ ನನ್ನನ್ನು ಗಡಿಪಾರು ಮಾಡಿದ. ಮಹರ್ಷಿ ಮತಂಗರ ಶಾಪವಿರುವುದರಿಂದ ಆತನು ಋಷ್ಯಮೂಕವನ್ನು ಪ್ರವೇಶಿಸಲಾರ ಎಂದು ನನಗೆ ತಿಳಿದಿತ್ತು. ನನ್ನ ಆಪ್ತರೊಡನೆ ಜೀವ ಕೈಯಲ್ಲಿ ಹಿಡಿದುಕೊಂಡು ಇಲ್ಲಿ ಬದುಕಿದ್ದೇನೆ. ನಿರಾಶೆಯಿಂದ ಸಾವಿನ ದಿವಸವನ್ನು ಎದುರು ನೋಡುತ್ತಿದ್ದೇನೆ. ಜೀವನದಲ್ಲಿ ಬೇರಾವ ಆಸೆಯೂ ಉಳಿದಿಲ್ಲ. ನಿನ್ನನ್ನು ಕಂಡು ನನ್ನಲ್ಲಿ ಆಶಾಕಿರಣವು ಚಿಗುರಿದೆ. ಫಲ ಬರುವಂತೆ ಮಹದುಪಕಾರವನ್ನು ಮಾಡು. ಒಂದು ವೇಳೆ ನೀನು ವಾಲಿಯನ್ನು ಕೊಂದು ನನ್ನ ಸತಿಯಾದ ರುಮೆಯನ್ನು ಬಿಡಿಸಿಕೊಟ್ಟರೆ ನಾನು ಮತ್ತು ನನ್ನ ಕಪಿ ಬಳಗ ನಿನ್ನ ಸೇವೆಗಾಗಿ ನಿರಂತರಾಗುತ್ತೇವೆ ಎಂದು ಬಿನ್ನಯಿಸಿದನು. ಸುಗ್ರೀವನ ವಿಜ್ಞಾಪನೆಯನ್ನು ಮತ್ತು ಅಂಜಿಕೆಯನ್ನು ನೋಡಿ ಅವನ ತಲೆಯನ್ನು ನೇವರಿಸಿ ತಾನು ಸಂಪೂರ್ಣವಾದ ಸಹಕಾರವನ್ನು ಕೊಡುವೆನೆಂದನು. ಶ್ರೀರಾಮನು ಆತನ ಹೃದಯದಲ್ಲಿ ಧೈರ್ಯವನ್ನು ವಿಶ್ವಾಸವನ್ನು ತುಂಬಿದನು. ಸೀತೆಯ ಆಭರಣ ವೀಕ್ಷಣೆ. ಬಿತ್ತನೆ ಮಾಡಲು ಹೊರಟ ಕೃಷಿಕನಿಗೆ ಸಕಾಲದಲ್ಲಿ ಮಳೆ ಬಂದಂತಾಯಿತು. ದೇವರು ಸ್ವತಃ ನೆರವಿಗೆ ಬಂದಾಗ ಇನ್ನೆಲ್ಲಿಯ ಭಯ ಎಂದು ಹರ್ಷದಿಂದ ಸುಗ್ರೀವನು ಉಬ್ಬಿದನು. ತಮ್ಮಲ್ಲಿ ಜಾಗ್ರತೆಯಿಂದ ಇರಿಸಿಕೊಂಡ ಸೀತೆಯಿಂದ ಬಿಸಾಡಲ್ಪಟ್ಟ ಆಭರಣದ ಗಂಟನ್ನು ರಾಮನ ಪಾದಕಮಲದ ಮುಂದಿರಿಸಿದನು. ಜಾನಕಿಯು ತೊಟ್ಟುಕೊಳ್ಳುತ್ತಿದ್ದ ಒಡವೆಗಳನ್ನು ಒಂದೊಂದಾಗಿ ಶ್ರೀರಾಮನು ಬಿಡಿಸಿ ಎವೆಯಿಕ್ಕದೆ ನೋಡಿದನು. ಶೃಂಗಾರ ಭರಿತೆಯಾದ ಜನಕಜೆಯ ದೃಶ್ಯವು ಕಣ್ಣ ಮುಂದೆ ನಿಂತಿತು. ಚಿನ್ನದಂತಹ ಕಾಂತೆಯನ್ನು ನೆನೆದು ಶೋಕ ಉಮ್ಮಳಿಸಿತು. ಕಂಠ ಗದ್ಗದವಾಯಿತು. ಕೊರಳಸೆರೆ ಹಿಗ್ಗಿತು. ನಿರಾಭರಣ ಸುಂದರಿಯು ತನ್ನ ಪತಿಯ ಸಂತೋಷಕ್ಕೋಸ್ಕರ ಧರಿಸುತ್ತಿದ್ದ ಮೂಗುಬೊಟ್ಟು, ಕಿವಿಯ ಕಂಠದ ಆಭರಣಗಳು, ಕಾಲು ಗೆಜ್ಜೆಗಳು ನವದಾಂಪತ್ಯದ ಸುಖದಿನಗಳನ್ನು ನೆನಪಿಸಿದವು. ತಮ್ಮನಾದ ಸೌಮಿತ್ರಿಯನ್ನು ಹತ್ತಿರ ಕರೆದನು.
ಅನುಜ, ಈ ಕನಕಾಭರಣಗಳನ್ನು ನೋಡುತ್ತಿರುವೆಯಷ್ಟೇ? ದುಃಖದಿಂದ ನನ್ನ ಹೃದಯದಲ್ಲಿ ಕತ್ತಲೆ ಕವಿದಿದೆ. ಇವುಗಳಲ್ಲಿ ಯಾವುದನ್ನೂ ನಾನು ಗುರುತಿಸಲು ಸಾಧ್ಯವಾಗುತ್ತಿಲ್ಲ. ಇವೆಲ್ಲ ನಿನ್ನ ಅತ್ತಿಗೆಯ ಆಭರಣಗಳು ಸರಿಯಷ್ಟೇ? ಆ ಮಾತುಗಳನ್ನು ಕೇಳಿದ ಲಕ್ಷ್ಮಣ ಏನನ್ನೂ ಉತ್ತರಿಸಲಾರದಾದನು. ಅವನಲ್ಲಿ ಅತ್ತಿಗೆಯ ಬಗ್ಗೆ ಅಡಗಿದ್ದ ಮಾತೃಪ್ರೇಮ ಎಂತಹುದು! ಸೀತಾರಾಮರಿಬ್ಬರನ್ನು ತಂದೆ ತಾಯಿ ಎಂದು ತಿಳಿದಿದ್ದ ಆತನಿಗೆ ಅತ್ತಿ ಅತ್ತಿಗೆಯನ್ನು ಮುಖ ಎತ್ತಿ ನೋಡಿಯೂ ಗೊತ್ತಿರಲಿಲ್ಲ. ಅಣ್ಣನೊಡನೆ ಮೆಲ್ಲ ಮೆಲ್ಲನೆ ಹೇಳಲಾರಂಭಿಸಿದನು. ಅಣ್ಣ, ಅತ್ತಿಗೆಯವರ ಮುಖದಲ್ಲಿ ಶೋಭಿಸತಕ್ಕ ಮೂಗುಬೊಟ್ಟು, ಕರ್ಣಶೋಭಿತ ಒಡವೆಗಳು ಅಥವಾ ಕಂಠದಲ್ಲಿ ಧರಿಸುತ್ತಿದ್ದವುಗಳನ್ನು ಕಣ್ಣೆತ್ತಿ ನೋಡಲಿಲ್ಲ. ಆದ್ದರಿಂದ ಅವುಗಳಲ್ಲಿ ಯಾವುದನ್ನೂ ಗುರುತಿಸಲಾರೆ. ನಿನ್ನ ಧರ್ಮಪತ್ನಿ ಜನಕಜೆಯನ್ನು ನನ್ನ ತಾಯಿ ಸುಮಿತ್ರಾ ದೇವಿಯೆಂದೇ ತಿಳಿದು ನಿತ್ಯ ಅವಳ ಪಾದಕಮಲಗಳಿಗೆ ವಂದಿಸುತ್ತಿದ್ದುದರಿಂದ ಕಾಲುಗೆಜ್ಜೆಗಳನ್ನು ಮಾತ್ರ ಚೆನ್ನಾಗಿ ಗುರುತಿಸಬಲ್ಲೆ. ಇಗೋ, ಈ ಕಾಲುಗೆಜ್ಜೆಗಳು ಪರಮ ಪವಿತ್ರಳಾದ ನನ್ನ ಅತ್ತಿಗೆಯ ಒಡವೆಗಳು ಎಂದನು. ಏನು ಅಸದೃಶ್ಯವಾದ ಮಾತೃಭಾವದ ಭಕ್ತಿ! ಹಾಗೆಯೇ ಆ ಗೆಜ್ಜೆಗಳನ್ನು ತನ್ನ ಶಿರಸ್ಸಿನ ಮೇಲೆ ಅರೆಗಳಿಗೆ ಇರಿಸಿಕೊಂಡು ಕಣ್ಣು ಮುಚ್ಚಿ ಮನಸಾ ವಂದಿಸಿದನು. ನೆರೆದಿದ್ದ ಕಪಿಗಣವು ಆತನ ಮಾತುಗಳನ್ನು ಕೇಳಿ ಬೆಕ್ಕಸ ಬೆರಗಾಯಿತು. ಲೋಕದಲ್ಲಿ ಒಬ್ಬನೇ ಒಬ್ಬ ಲಕ್ಷ್ಮಣನನ್ನು ಕಾಣಬಹುದಲ್ಲದೆ ಇವನಂತೆ ಇನ್ನೊಬ್ಬನಿರಬಹುದು ಅಸಂಭವ ಎಂದರು. ಭಾನುನಂದನ ಸುಗ್ರೀವ ಮತ್ತು ಭಾನುವಂಶಜ ರಘುವರನ ಸ್ನೇಹ ಸಾರ್ಥಕವಾಯಿತು ಎಂದು ಕಪಿಮುಖ್ಯರು ತಲೆದೂಗಿದರು. ರಘುವರನು ತುಸು ಸಮಯ ದುಃಖದಿಂದಿದ್ದನು. ತನ್ನನ್ನೇ ತಾನು ಮರೆತವನಾಗಿ ಸೀತೆಯ ಸದ್ಗುಣಗಳನ್ನು ಮೆಲುಕು ಹಾಕಿ ಕಣ್ಣೀರು ಸುರಿಸಿದನು. ವೀರರು ಚಿಂತಿಸಬಾರದು. ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸುತ್ತಾ ಕಾಲ ಕಳೆದರೆ ಕಾರ್ಯ ಸಾಧನೆ ಆಗಲಾರದು. ರಾವಣನ ಇರವನ್ನು ಪತ್ತೆಹಚ್ಚಿ ನರಕವಾಸ ಪಡುತ್ತಿರುವ ಭಾರ್ಯೆಯನ್ನು ಅತಿ ಶೀಘ್ರದಲ್ಲಿ ಪ್ರಯತ್ನಪೂರ್ವಕ ಪಡೆಯುವನೆಂದು ದೃಢಸಂಕಲ್ಪ ಮಾಡಿದನು. ಆಮೇಲೆ ಸುಗ್ರೀವನನ್ನು ಹತ್ತಿರ ಕರೆದು, ಸೂರ್ಯನಂದನ, ಪರಸ್ಪರ ಶ್ರೇಯೋಭಿವೃದ್ಧಿಯನ್ನು ಬಯಸುತ್ತಿರುವ ನಾವೀಗ ಕಾರ್ಯತತ್ಪರರಾಗಬೇಕಾಗಿದೆ. ನಿನ್ನ ಶೋಕಕ್ಕೆ ಕಾರಣನಾದ ಅಗ್ರಜ ವಾಲಿಯನ್ನು ಯುದ್ಧಕ್ಕೆ ಆಹ್ವಾನಿಸು ಎಂದನು. ಈ ರೀತಿಯ ಪ್ರೋತ್ಸಾಹದ ಮಾತುಗಳು ಸುಗ್ರೀವನಲ್ಲಿ ಜೀವ ತುಂಬಿಸಿದವು. ಬಿಸಿಲ ಬೇಗೆಗೆ ಬಾಡಿಹೋದ ಬಳ್ಳಿಗೆ ನೀರು ಚಿಮುಕಿಸಿದಂತಾಯಿತು. ಸರ್ವೇ ಜನ ಸುಖಿನೋ ಭವಂತು.